I'm very happy and proud to be here with all of you today, to be returning to India. I'm Calliope and I represent Temenos. This is the IT software company, everyone's banking platform. Our headquarters are in Geneva, in Switzerland, but we have big operations here in India. So I'm so happy to be back to India to inaugurate together with the school administration the fourth computer lab. Is as part of the India CSR program that Temenos has. It's called Adopt IT, where we provide computer labs to government or government-aided schools in India and provide young minds, young children, young students with the opportunity to gain digital skills and be able to have a better future. So through the Adopt IT program, young children have the opportunity to get introduced to digital skills, to get introduced to computers, to be able to study and be able to gain pretty good employment. And we all know how India is leading in terms of technology and in terms of engineering, and has very bright minds. So as a company, we have more than 60% of our operations in India, and we would like to give something back to the local communities where our people live and work. So by providing these computer labs, kids have the opportunity to learn about computers. We have our employees from Temenos India that are coming back to the schools, volunteering their time and their expertise to help these kids gain digital skills and be able to be marketable in life, get good jobs and a better future for themselves and their families.
Capital D. Capital D.
ಬೊಮ್ಮೇಗೌಡ ನಗರದಲ್ಲಿರುವಂಥ Wilson garden education ಸೊಸೈಟಿನಲ್ಲಿ ನಾನು ಇಲ್ಲಿ ಟ್ರೆಷರರ್ ಆಗಿದ್ದೀನಿ, ಖಜಾಂಚಿ ಆಗಿದ್ದೀನಿ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಈ ನಮ್ಮ Wilson garden education society ಅದಿದೆ, 1951ರಲ್ಲೇ ಆಗ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ನಮ್ಮ ಹೊಂಬೇಗೌಡರು ಏನಿದ್ರು ಅದನ್ನ ಸ್ಥಾಪಿಸಿದ್ರು. ಅದರಲ್ಲಿ ಮೊದಲು ಮಾರುತಿ ವಿದ್ಯಾಲಯ ಅಂತ ಒಂದು ಸ್ಟಾರ್ಟ್ ಮಾಡಿದ್ರು. ಅದು 1ರಿಂದ 7ನೇ ಕ್ಲಾಸ್ವರೆಗೂ ಮಕ್ಕಳಿಗೆ ಕನ್ನಡ ಮೀಡಿಯಮಲ್ಲಿ ಸ್ಟಾರ್ಟ್ ಆಗಿದೆ. ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ಶಾಲೆ ನಾವು ಓಪನ್ ಮಾಡ್ಕೊಂಬಂದ್ವಿ. ಒಂದು ಈಗ ಬಾಯ್ಸ್ಗೆ ಒಂದು ಹೈಸ್ಕೂಲ್ ಇದೆ, ಗರ್ಲ್ಸ್ಗೆ ಒಂದು ಹೈಸ್ಕೂಲ್ ಇದೆ, PUCಗೆ PUC ಮಾಡ್ತಾಯಿದ್ದೀವಿ, ಆಮೇಲೆ ಡಿಗ್ರಿ ಕೂಡ ಮಾಡ್ತಾಯಿದ್ದೀವಿ. ಐದು ಐದು ನಮ್ಮ ಸಂಸ್ಥೆಗಳಿದೆ. ಇದೇನಪ್ಪ ಅವ್ರದ್ದು ಕನಸು ಏನಪ್ಪ ಅಂತಂತಂದರೆ, ಇಲ್ಲಿನ ಲೊಕ್ಯಾಲಿಟಿನಲ್ಲಿ ಬಡವರು ಮಕ್ಕಳೇನಿದ್ದಾರೆ ಅವರಿಗೆ ಈ ಸೌಲಭ್ಯಗಳು ಸಿಗಬೇಕು, ಒಳ್ಳೆ ಸೌಲಭ್ಯಗಳು ಸಿಗಬೇಕು, ಒಳ್ಳೆ ಟೀಚರ್ಸು ಕೊಟ್ಟು ಅವರಿಗೆ ಒಳ್ಳೆ ಶಾಲೆಗಳನ್ನ ನೀವು ಓಪನ್ ಮಾಡಬೇಕು ಅಂತ ಅವ್ರ ಒಂದು ಕನಸಿತ್ತು. ಆ ಕನಸಿನ ನಿಟ್ಟಿನಲ್ಲಿ ಈಗ ಅವ್ರ ಮಗ ಶರತ್ಚಂದ್ರ, ಡಾಕ್ಟರ್ ಶರತ್ಚಂದ್ರ ಅಂತ ಅವ್ರ ಮಗನೇ ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಎಲ್ಲನೂ ವರ್ಕ್ ಮಾಡ್ತಾ ಇದ್ದೀವಿ. ಈಗ ಇಲ್ಲೇನಪ್ಪ ಅಂತಂದರೆ, ನಾವು ಎಲ್ಲ ಶಾಲೆಗಳಲ್ಲೂ ಬೋತ್ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಇದೆ. ಮತ್ತು ಇದರಲ್ಲಿ ಈಗ ಒಂದೇ ಎಜುಕೇಷನ್ ಕೊಡೋದು ಅಲ್ಲದೆ ಮತ್ತು ನಾವು ಸಾಕಷ್ಟು ಈ ಕೌಶಲ್ಯ ತರಬೇತಿಗಳು ಕೂಡ ಕೊಡ್ತಾ ಇದ್ದೀವಿ. ಈಗ ಬ್ಯೂಟಿ ಪಾರ್ಲರ್ ಕೋರ್ಸ್ ಕೂಡ ಮಾಡ್ತಾ ಇದ್ದೀವಿ, ಆಮೇಲೆ ಕಂಪ್ಯೂಟರ್ ಕೋರ್ಸಸ್ ಮಾಡ್ತಾ ಇದ್ದೀವಿ, ನೆಟ್ವರ್ಕಿಂಗ್ ಕೋರ್ಸಸ್ ಅಂತ ಮಾಡ್ತಾ ಇದ್ದೀವಿ, ಆಮೇಲೆ ಟ್ಯಾಲಿ ಕೋರ್ಸಸ್ ಅಂತ ಮಾಡ್ತಾ ಇದ್ದೀವಿ. ಅಂದರೆ ಅವರು ಈ ಶಾಲೆಯಿಂದ ಆಚೆ ಹೋಗ್ಬೇಕಾದ್ರೆ ಏನಾದರೂ ಒಂದು ಕೌಶಲ್ಯದಿಂದ ಪರಿಣಿತರಾಗಿರ್ತಾರೆ, ಅವರಿಗೆ ಕೆಲಸ ಸಿಗೋದು ತುಂಬ ಈಸಿ ಆಗಿರುತ್ತೆ. ಆಮೇಲೆ ಈಗ ನಮ್ಮ ಡಿಗ್ರಿ ಕಾಲೇಜಲ್ಲಿ ಕೂಡ ನಾವು ಕೆಲಸಗಳು, ನಾವು ಈ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಅಂತ ಏನಿದ್ದೀವಿ ಅದು ಕೂಡ ಮಾಡಿಸ್ತಾ ಇದ್ದೀವಿ ನಾವು. ಆಮೇಲೆ ನಮ್ಮ ಇದರಲ್ಲಿ ಸೋಪು ತಯಾರು ಮಾಡೋದು, ಫೆನೈಲ್ ಥರ ತಯಾರು ಮಾಡೋದು, ಆಮೇಲೆ ತೋಟಗಾರಿಕೆ ಗಿಡ ಮಾಡೋದು, ಕಸಿ ಮಾಡೋದು, ಇದು ಕೂಡ ನಾವು ಮಕ್ಕಳಿಗೆ ನಾವು ತರಬೇತಿ ಕೊಡ್ತಾ ಇದ್ದೀವಿ. ಇವೆಲ್ಲ ಏನಪ್ಪ ಅಂತಂತಂದರೆ, ನಮ್ಮ ಅವರು ಮಕ್ಕಳು ಆಚೆ ಹೋಗ್ಬೇಕಾದ್ರೆ ಒಂದು ಅವರು ಅವ್ರದ್ದೇ ಆದಂಥ ಒಂದು ಕಲೆ ಕಲ್ತಿರ್ತಾರೆ, ಎಲ್ಲಾದರೂ ಕೆಲಸ. ಇವತ್ತು ಏನಂತಂತಂದರೆ, ಟೆಮಿನೋಸ್ ಇಂಡಿಯಾ ಅಂತಂತ ಅಂದ್ಬಿಟ್ಟು ನಮಗೆ ಇವರು ನಮ್ಮ ಜೊತೆ ಬಂದು ನಮ್ಮ ಜೊತೆ ಕೈಗೂಡಿಸಿ ಅವರಿಗೆ ನಮಗೆ ಈಗ ಅವ್ರು ಹೇಳ್ದಂಗೆ ಈಗ ಇಂಡಿಯಾ ತುಂಬ ಸಾಫ್ಟ್ವೇರಲ್ಲಿ ತುಂಬ ಮುಂದುವರಿತಾ ಇದೆ. ಈ ಮಕ್ಕಳು ಕೂಡ ನಾವೀಗ ಸಾಫ್ಟ್ವೇರ್ ಕಲಿಸ್ಬೇಕಾಗಿದೆ. ಅದಕ್ಕೆ ಅವರು ಈ ಡಿಜಿಟಾಪ್ ಅಂತ ಅಂದ್ಬಿಟ್ಟು ಅವ್ರದ್ದೊಂದು ಪ್ರೋಗ್ರಾಮಲ್ಲಿ ನಮಗೆ 22 ಹೈ ಎಂಡ್ ಕಂಪ್ಯೂಟರ್ಸ್ ಕೊಟ್ಟಿದ್ದಾರೆ. ತುಂಬ ದೊಡ್ಡ ಕಾನ್ಫಿಗರೇಷನ್ ಇರುವಂಥ ಕಂಪ್ಯೂಟರ್ಸು. ಇದರಲ್ಲಿ ನಾವು ಈಗ ಮಕ್ಕಳಿಗೆ ನಮ್ಮದೇ ಆದಂಥ ಒಂದು ಕೋರ್ಸ್ ಇದೆ. ಆ ಕೋರ್ಸ್ ನಾವು ಈ ಕಂಪ್ಯೂಟರ್ ಕೋರ್ಸಸ್ ಮಾಡಿಸ್ತೀವಿ ಇದರಲ್ಲಿ. ಪ್ಲಸ್ ಇದ್ರ ಜೊತೆಗೆ ಅವರು 20 ಜನಕ್ಕೆ ಇದು ಏನೋ ನಮ್ಮ ಹೊಲಿಗೆ ಯಂತ್ರಗಳು ಕೊಟ್ಟಿದ್ದಾರೆ. ಅಂದರೆ ನಮ್ಮ ಮಕ್ಕಳು ಯಾರು ಓದ್ತಾ ಇದ್ದಾರೆ, ಆ ಮಕ್ಕಳು ಅವ್ರ ತಾಯಿ ಸಿಂಗಲ್ ಪೇರೆಂಟ್ಸ್ ಯಾರು ಇರ್ತಾರೆ, ಗಂಡ ಇಲ್ಲದೆ ಇರೋ ಅಂಥವ್ರನ್ನ ನಾವು ಚೂಸ್ ಮಾಡಿಬಿಟ್ಟು 20 ಜನಕ್ಕೆ ಅವರು ಹೊಲಿಗೆ ಯಂತ್ರಗಳು ಕೊಟ್ಟಿದ್ದಾರೆ. ಉದ್ದೇಶ ಏನು ಅಂತಂದರೆ, ಆ ಹೊಲಿಗೆ ಯಂತ್ರಗಳಿಂದ ಅವರು ಹೊಲಿಗೆ ಮಾಡಿ ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟೋದಾಗಲಿ ಅವ್ರ ಬದುಕು ನಿರೂಪಿಸ್ಕೊಳ್ಳೋದಕ್ಕೆ ಅವರು ಒಂದು ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಇನ್ನೂ ಒಂದು ಮುಂದೆ ಹೋಗಿ ಇಬ್ಬರಿಗೆ ಅಂಗವಿಕಲ ಚೇತನದವರಿಗೆ ಇಬ್ಬರಿಗೆ ಅವರು 1.5 ಲಕ್ಷ ಒಂದೊಂದು ಆ ಒಂದು ಮೋಟರ್ ಸೈಕಲ್ಲು ಆ ಥರದ್ದು ಇಬ್ಬರಿಗೆ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಈಗ ನಾವು ಅಂಗವಿಕಲರನ್ನ ನಾವು ಬಿಟ್ಬಿಡ್ತೀವಿ, ಅದು ಕೂಡ ಅವರು ನಾವು ಈ ಸಂಸ್ಥೆಯಿಂದ ಇಬ್ಬರು ಕೊಟ್ಟಿದ್ದೀವಿ. ಅದರಲ್ಲಂತೂ ಒಂದು ಹುಡುಗಿ ಗಾಯತ್ರಿ ಅಂತಂತ ಅಂದ್ಬಿಟ್ಟು ಹಾಂಗ್ಕಾಂಗ್ ನಮ್ಮ ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ದಾರೆ ಬೋಸ್ಬಾಲ್ ಅಂತಂತ. ಅದರಲ್ಲಿ ಹಾಂಗ್ಕಾಂಗ್ ಹೋಗಿದ್ದಾರೆ, ಮೊನ್ನೆ ಡೆಲ್ಲಿಗೆ ಹೋಗಿ ಬಂದರು, ಚಂಡೀಗರ್ಗೆ ಹೋಗಿ ಬಂದರು ಅಂತ ಒಂದು ಹುಡುಗಿನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅವ್ರಿಗೆ ಈಗ ನಾವು ಇನ್ನೂ ಒಂದು ಮುಂದಕ್ಕೆ ಹೋಗಿ ನಮ್ಮ ಕಾಲೇಜಲ್ಲೇ ಅವರಿಗೆ ಒಂದು ಸ್ಟೇಷ್ನರಿ ಶಾಪ್ ಹಾಕ್ಕೊಟ್ಟಿದ್ದೀವಿ ಆ ಹುಡುಗಿಗೆ, ಅಂಗವಿಕಲ ಇರೋದ್ರಿಂದ. ಅವಳೇ ನಡೆಸ್ತಾಳೆ ಅವಳು. ಸೊ ಇವರು ಟೆಮಿನೋಸ್ ಇಂಡಿಯಾದವರು ಈಗ ನಾನು ದುಡ್ಡು ಇಷ್ಟು ಅಂತ ಹೇಳೋದೆಲ್ಲ 30ರಿಂದ 40 ಲಕ್ಷ ಖರ್ಚು ಮಾಡಿ ಇವೆಲ್ಲ ಪ್ರೋಗ್ರಾಮ್ಸು ಇವತ್ತು ಮಾಡಿದ್ದಾರೆ. ಇವತ್ತು ಇನಾಗ್ರೇಷನ್ ಇತ್ತು. ಮೇಡಮ್ ಅವರು ಗ್ರೀಸಿಂದ ಬಂದಿದ್ದಾರೆ, ಇವರು ಜೊನಥನ್ ಅಂತಂತ ಅಂದ್ಬಿಟ್ಟು ನಮ್ಮೆಲ್ಲ ಒಂದು ಇದು ಅವ್ರು ಮುಂದಕ್ಕೆ ಇನ್ನೂ ಸಾಕಷ್ಟು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಪ್ರೊಜೆಕ್ಟರ್ಸ್ ಹಾಕ್ಕೊಡ್ತೀವಿ ಮಕ್ಕಳಿಗೆ, ಆಮೇಲೆ ಯೂನಿಫಾರ್ಮ್ ಕೊಡ್ತೀವಿ, ಇನ್ನೂ ನಿಮ್ಗೆ ಏನು ಬೇಕೋ ಕೇಳಿ, ರೈನ್ ಹಾರ್ವೆಸ್ಟಿಂಗ್ ಮಾಡಿಕೊಡ್ತೀವಿ, ಆಮೇಲೆ ನೀರು ಕುಡಿಯೋದಕ್ಕೆ ಸೌಲಭ್ಯ ಮಾಡಿಕೊಡ್ತೀವಿ, RO water ಮಾಡಿಕೊಡ್ತೀವಿ, ಆಮೇಲೆ ಮೇಲೆ ಸೋಲಾರ್ ಹಾಕ್ಕೊಡ್ತೀವಿ, ಇವೆಲ್ಲನೂ ಅವರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮುಂದಕ್ಕೆ ನಾವು ಒಂದು ಆಶಾಭಾವನೆ ಇದೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಇವರಿಬ್ಬ ನಾವಿಬ್ಬರೂ ಕೈ ಜೋಡಿಸಿದ್ದೀವಿ. ಮುಂದಕ್ಕೆ ಡೆಫಿನೆಟಾಗಿ ನಮ್ಮ ಮಕ್ಕಳಿಗೆ ನಾವು ಇದು ಮಾಡ್ತೀವಿ.